ಗಾಡಿ ಬರೋದು ಗೊತ್ತಾಗಲ್ವ? ಕಟ್ಟಾಗೋದು ಗೊತ್ತಾಗಲ್ವಾ ನಿನಗೆ?
ಕಟ್ಟು ನೀವು ಇಂಡಿಕೇಟ್ ಹಾಕಿದ್ರೆ ಪರವಾಗಿಲ್ಲ ಅಣ್ಣ.
ಅಲ್ಲ, ಅದಕ್ಕೆ ಇಂಡಿಕೇಟರ್ ನಾನು ಕಟ್ಟಾಗಿಲ್ವಾ?
ಹಾಂ, ನಿಮ್ಮ ಥರ ಇದೆ ಟಕ್ಕನ್ ನಿಂತ್ಕಲ್ಲ ಬೈಕು, ಸರಿನಾ?
ಹೌದಣ್ಣ, ಇದು ಕಟ್ಟಾಗಿದ್ದು ಗೊತ್ತಾಗಲ್ವಾ ಗಾಡಿ?
ಹಾಂ, ಸೈಕಲ್ನ ಇಟ್ಟು ಒಂದು ಕಡೆ ಒಂದು 10 ನಿಮಿಷ ಹಂಗೆ ಬ್ಲ್ಯಾಂಕ್ ಆಗ್ಬಿಡ್ತು ಮೈಂಡು. ಕುಂತು ಏನು ಮಾಡ್ಬೇಕು ಅಂತಂತ ಗೊತ್ತೇ ಆಗಲಿಲ್ಲ. ಡಿಸ್ಸನ್ ಅನ್ನೋದನ್ನು ಅಲ್ಲಿ ತೆಗಿಲಿಕ್ಕೆ ಆಗಲಿಲ್ಲ. ಎಲ್ರಿಗೂ ಬೆಳಗಿನ ಶುಭೋದಯ. ಎಕ್ಸೈಟಾಗಿ ನಾವು ಇರ್ತಕ್ಕಂಥ ಪ್ಲೇಸು ಜಾವಳಿ ಅಂತ ಯಾವುದೋ ಕಾಫಿ ಬಿಸ್ನೆಸ್ ಮಾಡ್ತಕ್ಕಂಥ ಒಂದು ಸ್ಥಳದಲ್ಲಿ ಪ್ಲೇಸ್ ಇರ್ಲಿಕ್ಕೆ ಕೊಟ್ಟಿದ್ರು, ನೋಡ್ಬೋದು. ಸೊ ಇವಾಗ ಇವತ್ತು ರಾಮ ಮಂದಿರ ಉದ್ಘಾಟನೆ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಶ್ರೀರಾಮ ಅವರ ಪೂಜೆ ಇಟ್ಕೊಂಡವ್ರೆ, ಅಲ್ಲಿಗೆ ಇನ್ವೈಟ್ ಮಾಡವ್ರೆ. ಅಲ್ಲಿ ಹೋಗಿ ಮುಗಿಸ್ಕೊಂಡು ಇಲ್ಲಿಂದ ಕೊಟ್ಟಗೆರೆ ಅನ್ನೋ ಒಂದು ಪ್ಲೇಸ್ ಕಡೆಗೆ ಹೋಗಬೇಕು. ಅಲ್ಲಿ ಹೋಗಿ ಮತ್ತೆ ಸಿಗ್ತೀನಿ ನಿಮಗೆ. ಸ್ಕೋಡ್ ಆ್ಯಕ್ಚುಲಿ ಆವಾಗಲೇ ಬಂದು ದೇವಸ್ಥಾನದಲ್ಲಿ ಎಲ್ಲ ಮೀಟಾಗಿ ಹೋಗಿದ್ದೆ, ಮತ್ತು ಅವರು ಫೋಟೋ ಗೀಟೋ ಎಲ್ಲ ತಗೊಂಡ್ರು. ನೀವು ನೋಡ್ಬೋದು ಇಲ್ಲಿ ಇನ್ನೂ ಹೋಮಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸರ್ ಇಲ್ಲಿ ತೋರಿಸ್ಬಿಟ್ಟು ನಾನು ಹೋಗಿದ್ದು ಬರ್ತೀನಿ ನಾನು.
ಆಗಲಿ, ಒಳ್ಳೇದಾಗ್ಲಿ.
ಸರಿ ಅಣ್ಣ,
ಯಾತ್ರೆ ಮುಂದುವರಿಸಿ.
ಸರಿ ಅಣ್ಣ, thanks. ನಾನು ಕೊಟ್ಟಿಗೆರೆ ಕಡೆ ಹೋಗ್ತಾ ಇದ್ದೀನಿ ಅಣ್ಣ. ಕೊಟ್ಟಿಗೆರೆಯಿಂದ ಡೈರೆಕ್ಟ್ ಚಿಕ್ಕಮಂಗ್ಳೂರಣ್ಣ, ಚಿಕ್ಕಮಂಗ್ಳೂರಣ್ಣ. ಓಕೆ ಅಣ್ಣ, ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ.
ಈಗ ಸ್ಟಾರ್ಟ್ ಆಗುತ್ತೆ.
ಸರಿ ಅಣ್ಣ, ಸರಿ, ಓಕೆ, ಬರ್ರಿ. ಓಕೆ ಅಣ್ಣ, ಓಕೆ ಅಣ್ಣ, ಓಕೆ ಓಕೆ. ಇವ್ನು ನೋಡಿ ಚೋಟನ್ನ, ಇವ್ರ ಅಪ್ಪನೇ ನನಗೆ ಹೆಲ್ಪ್ ಮಾಡಿಕೊಟ್ಟಿದ್ದೆ ನೆನ್ನೆ. ಸ್ಕೋರ್ ಜಾವಳಿಂದ ಹೊರಟಿದ್ದೀವಿ. ಕಾರ್ ನಿಂತಿದೆ ನೋಡಿ. ಇದೇ ರೂಮಲ್ಲಿ ನಾನು ನೆನ್ನೆ ಸ್ಟೇ ಮಾಡಿದ್ದು. ಚೆನ್ನಾಗಿತ್ತು. ಬಂದು ಕೇಳಿದ ತಕ್ಷಣ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿಕೊಟ್ರು. ಏನಂದರೆ ನಿನ್ನೆ ನಾನು ಟೆಂಟ್ ಹಾಕಲ್ದೆ ಮಲ್ಕೊಬಿಟ್ಟೆ. ಚಳಿ ಅಂತೂ ಸಿಕ್ಕಾಪಟ್ಟೆ ಇತ್ತು, ತಡೀಲಿಕ್ಕೆ ಆಗಲಿಲ್ಲ. ಮಧ್ಯೆ ಒಂದು 2 ಗಂಟೆಗೆ ಎದ್ದು ಮತ್ತೆ ಟೆಂಟ್ ಹಾಕೊಂಡು ಆಮೇಲೆ ಮಲ್ಕೊಂಡೆ. ಇಲ್ಲಿರೋರೆಲ್ಲ ಹೆಂಗಿರ್ತಾರೋ, ನಿಜಕ್ಕೂ ಗ್ರೇಟ್ ಅವರು. ಸ್ಕೋಡ್ 4-5 ದಿನದಿಂದ ಡ್ರೆಸ್ಸೇ ವಾಶ್ ಮಾಡಿಲ್ಲ. ಆ್ಯಕ್ಚುಲಿ ಈ ಕಡೆ ಫುಲ್ಲು ಕೋಲ್ಡ್ ಇರೋದ್ರಿಂದ ಮಾರ್ನಿಂಗ್ ಸೆಷನಲ್ಲಿ ನನಗೆ ಡ್ರೆಸ್ ವಾಶ್ ಮಾಡ್ಲಿಕ್ಕೆ ಪ್ಲೇಸು ಸಿಗ್ತಿಲ್ಲ, ಹಾಗೆ ನೀರು ಸಹ ಸಿಗ್ತಿಲ್ಲ. ನೋಡೋಣ, ಇವತ್ತು ಎಲ್ಲೋ ಮುಂದ್ಗಡೆ ಒಂದು ಹೊಳೆ ಇದೆಯಂತೆ, ಹೊಳದಲ್ಲಿ ಡ್ರೆಸ್ ವಾಶ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ರೆಸ್ಟ್ ಮಾಡಿ ಮುಂದೆ ಹೋಗೋಣ. ಸ್ಕೋಡ್ ಕೊಟ್ಟಿಗೆರೆ ಎಲ್ಲ ರೀಚ್ ಆಗಿ ಇವಾಗ ಮತ್ತೆ ಬನ್ಕಾಲ್ ಅನ್ನೋ ಒಂದು ಪ್ಲೇಸ್ ಕಡೆಗೆ ಬಂದಿದ್ದೀನಿ. ಆ್ಯಕ್ಚುಲಿ ಬರಬೇಕಾದ್ರೆ ಆ ಕಡೆಯಿಂದನೂ ಹೊಳೆ ಅನ್ನೋದನ್ನು ಹುಡ್ಕೊಳ್ತಾ ಬರ್ತಾ ಇದ್ದೀನಿ. ಮತ್ತೆ ಒಂದು ಹೊಳೆ ಸಿಕ್ಕಿತ್ತು, ಬಟ್ ಅದು ಅಷ್ಟೊಂದೇನು ನೀರು ಚಂದಿಲ್ಲ, ಬದಿ ಥರ ಇತ್ತು. ಸೊ ಅದ್ರಲ್ಲಿ ಡ್ರೆಸ್ ವಾಶ್ ಮಾಡಿ ನಾನೇನಾದರೂ ಹಾಕಿದ್ರೆ ಇಚಿಂಗ್ ಶುರು ಆಗ್ಬಿಡುತ್ತೆ. ಹಾಗಾಗಿ ಮುಂದೆ ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತಂತ. ನಾನಂತೂ ಸ್ನಾನ ಮಾಡಿ 3 ದಿನ ಆಯಿತು. 3 ದಿನದಿಂದ ಸ್ನಾನನೇ ಮಾಡಿಲ್ಲ. ಏನು ರೀಸನ್ ಅಂತಂದರೆ ನಿಮಗೆ ಗೊತ್ತು, ಈ ಕಡೆ ಸಿಕ್ಕಾಪಟ್ಟೆ ಚಳಿ, ಸಂಜೆ ಟೈಮು ಚಳಿ, ಮಾರ್ನಿಂಗ್ ಟೈಮು ಚಳಿ. ಹಾಗಾಗಿ ಸ್ವಲ್ಪ ಡಿಲೇ ಆಗಿದೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಡಿಲೇ ಆಗಿಬಿಟ್ಟಿದೆ. ನೋಡಿ ಒಳಗಲ್ಲಿ ಸಿಗ್ತವೆ, ಈ ಥರ ಸಿಗ್ತವೆ ಅಷ್ಟೇ, ಚೆನ್ನಾಗಿಲ್ಲ. ಓಕೆ, ಸೋಡ್ ಹೊರಟ್ಟಿ ಅಂತ ಒಂದು ಪ್ಲೇಸ್ಗೂ ಬಂದ್ಬಿಟ್ಟೆ. ನೀವು ನೋಡ್ಬೋದು, ಫ್ಲ್ಯಾಟ್ ಲ್ಯಾಂಡ್ ಥರ ಆಗ್ಬಿಟ್ಟಿದೆ. ಚಿಕ್ಕಮಂಗ್ಳೂರು ಸೊಬಗು ಅನ್ನೋದು ಏನಿದೆಯಲ್ಲ ಅದು ಮುಗೀತಾ ಇದೆ. ಇನ್ನು ಹೋಗ್ಬೇಕಾದ್ರೆ ಸ್ವಲ್ಪ ಮಟ್ಟದಲ್ಲಿ ಕಾಫಿ ತೋಟ ಟೀ ತೋಟ ಇರುತ್ತೆ. ಲ್ಯಾಂಡ್ಸ್ ಕೂಡ ಬೆಟ್ಟ ಗುಡ್ಡ ಇರಲ್ಲ ಏನು, ಎಲ್ಲ ಫ್ಲ್ಯಾಟ್ ಥರ ಇದೆ ನೋಡಿ ಈ ಕಡೆ ಎಲ್ಲ. ಸೊ ಹೊಳ ಸಿಕ್ಕಲಿಲ್ಲ ಅಂತಂದರೆ ಖಂಡಿತ ಯಾರಾದರೂ ಮನೇಲಿ ಹೋಗಿ ನೀರು ತಗೊಂಡು ಬಟ್ಟೆ ವಾಶ್ ಮಾಡೋ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಲಾಸ್ಟ್ ಟೈಮು ಅದು ಸಿಕ್ಕಾಪಟ್ಟೆ ಸುತ್ತಾಡಿದ್ದೀವಿ. ಸೊ ಇವಾಗ ಏನಾಗುತ್ತೋ ಗೊತ್ತಿಲ್ಲ. ಬಡವನ ದಿನ್ನೆ ಪ್ಲೇಸ್ ನೇಮ್ ನೋಡಿ ಹೆಂಗಿದೆ ಅಷ್ಟೇ. ಬಿಸಿಲಂತೂ ಎಮ್ಮಾರಿ ಬಿಸಿಲು ಸಿಕ್ಕಾಪಟ್ಟೆ ಹೊಡಿತಾ ಇದೆ. ನನಗೆ ಯಾಕೋ ಡೌಟ್, ಇದಕ್ಕೆ ಮೇಲೆ ಹೊಳೆ ಸಿಗೋದು ಖಂಡಿತ ಯಾರಾದರೂ ಮನೇಲಿ ಹೋಗಿ ಕೇಳಬೇಕಾಗುತ್ತೆ. ಇಲ್ಲಿಂದ ಬೇಲೂರಿಗೆ ಒಂದು 40 ಕಿಲೋಮೀಟ್ರೇನೇ ಇದೆ. ಸೊ ಬೇಲೂರಲ್ಲಿ ಹೋಗಿ ನೋಡ್ಕೊಳ್ಳೋಣ, ವ್ಯವಸ್ಥೆ ಮಾಡ್ಕೊಳ್ಳೋಣ. ಕೊಡಿ ಇವತ್ತು ಫುಲ್ಲು ಸುತ್ತಾಡಿ ಮೂಡಿಗೆರೆ ಮತ್ತು ಏನೇನು ಪ್ಲೇಸ್ ಹೇಳುತ್ತಲ್ಲ ಅದನ್ನೆಲ್ಲ ರೀಚ್ ಆಗಿ ಇವಾಗ ಚನ್ನಪುರ ಅಂತಂತ ಒಂದು ಪ್ಲೇಸಿಗೆ ಬಂದಿದ್ದೀನಿ. ಸಾರಿ, ಜನ್ಪುರ ಅಂತಂತ. ಸೊ ಇಲ್ಲಿನೂ ಸಹ ನಮಗೆ ಹೊಳ ಕೊಳ ಇದೆಲ್ಲ ಸಿಗೋ ಥರ ಚಾನ್ಸ್ ಇಲ್ಲ. ಸೊ ಏನು ಮಾಡಬೇಕೋ ಗೊತ್ತಿಲ್ಲ, ನೋಡೋಣ. ಇವತ್ತು ಇಲ್ಲೇ ಉಳ್ಕೊಳ್ಳೋ ಥರ ವ್ಯವಸ್ಥೆ ಮಾಡ್ಕೊಳ್ಳೋಣ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಲಾಸ್ಟ್ 3 ಡೇಸಿಂದ ಸಿಕ್ಕಾಪಟ್ಟೆ ನೀ ಪೇಯ್ನ್ ಆಗ್ತಾಯಿದೆ. ಸೊ ಇಲ್ಲಿಂದ ಮತ್ತೆ ನನಗೆ ಜರ್ನಿ ಮಾಡೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ. ಫಸ್ಟು ನನಗೆ ರೆಸ್ಟ್ ಬೇಕು, ನೋಡೋಣ. ಆದರೆ ಇಲ್ಲಿ ಲೋಕಲ್ ಯಾವುದಾದ್ರೂ ಹಾಸ್ಪಿಟ್ಲ್ ಇದ್ದರೆ ಹೋಗಿ ತೋರಿಸಿ ಟ್ರೀಟ್ಮೆಂಟ್ ಏನಾದರೂ ತಗೊಳಕ್ಕಾದರೆ ತಗೊಂಡು ಮತ್ತೆ ಒಂದೆರಡು ದಿನ ರೆಸ್ಟ್ ಮಾಡಿ ಹೋಗಬೇಕು. ಸೊ ನಂದು ಆ್ಯಕ್ಚುಲಿ ಚಾನಲಲ್ಲಿ ವೀಡಿಯೋ ಅನ್ನೋದು 3 ಡೇಸ್ ಆಯಿತು ಅಪ್ಲೋಡ್ ಮಾಡಿ. ನೋಡಿ, ಹಳೆ ವೀಡಿಯೋಸ್ ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ ಸಪೋರ್ಟ್ ಮಾಡ್ತೀರಿ. ನಾನು ಸ್ವಲ್ಪ ಏನು ಪರಿಸ್ಥಿತಿ ಇದೆಯೋ ಅದನ್ನು ಕ್ಲಿಯರ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂಯಸ್ಲಿ ವೀಡಿಯೋಸ್ ಅನ್ನೋದನ್ನು ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೂಡ ಹಳೆ ಮೊಬೈಲ್ ಚಾರ್ಜ್ ಇಲ್ಲ. ಆ್ಯಕ್ಚುಲಿ ಒಂದು ಗೋಬಿ ಕಾರ್ನರ್ ಇದೆ, ಒಂದು ಚಾರ್ಜ್ ಹಾಕೋಣ ಅಂತ ಬಂದಿದ್ದೀನಿ. ಮತ್ತು ನಾನು ಬರಬೇಕಾದ್ರೆ ಒಂದು ಸಣ್ಣ ಜಗಳ ಆಯಿತು, ಅದನ್ನು ಕೂಡ ಹಾಕ್ತೀನಿ, ನೋಡಿ ಬನ್ನಿ. ಅಣ್ಣ ಇಲ್ಲೇ ಹಾಕಲ್ಲ? ಓಕೆ, ಇಲ್ಲಿ ನೋಡ್ಕೊಂಡು ಓಡಿಸಿ ಸ್ವಲ್ಪ. ಯಾಕಂದ್ರೆ ಸರ್ರ ಅಂತ ಬರ್ತಿರಲ್ಲ,
ನಿನ್ನನ್ನು ಕೇಳಿ ನಾನು ಹೋಗ್ಬೇಕಾ?
ಕೇಳಲಿಲ್ಲ ಅಣ್ಣ, ನಾನು ಸ್ಪೀಡಾಗಿ ಬರ್ತೀನಿ, ನೀವು ಸರ್ರ ಅಂತ ಒಂದು ಏನಾಗುತ್ತೆ ಇವಾಗ?
ಗಾಡಿ ಬರೋದು ಗೊತ್ತಾಯ್ತಲ್ವ, ಕಟ್ಟಾಗೋದು ಗೊತ್ತಾಗಲ್ವಾ ನಿನಗೆ?
ಕಟ್ಟು ನೀವು ಇಂಡಿಕೇಟ್ ಹಾಕಿದ್ರೆ ಪರವಾಗಿಲ್ಲ ಅಣ್ಣ.
ಅಲ್ಲ, ಅದಕ್ಕೆ ಇಂಡಿಕೇಟರ್ ನಾನು ಕಟ್ಟಾಗಿಲ್ವಾ?
ಹಾಂ, ನಿಮ್ಮ ಥರ ಇದೆ, ಟಕ್ಕನ್ ನಿಂತ್ಕಲ್ಲ ಬೈಕು, ಸರಿನಾ?
ಹೌದಣ್ಣ, ಈಗ ಕಟ್ಟಾಗಿದ್ ಗೊತ್ತಾಗಲ್ವಾ ಗಾಡಿ?
ಹಾಂ,
ಅದಕ್ಕೆ ಮಾತಾಡೋದು ಹಂಗ?
ಇಂಡಿಕೇಟ್ ಹಾಕಿದ್ರೆ ಗೊತ್ತಾಗುತ್ತೆ ಅಣ್ಣ. ನೋಡ್ಕೊ ಬನ್ನಿ ಅಂತ ಹೇಳಿದ್ದು ನಾನು, ನೋಡ್ಕೊ ಬನ್ನಿ ಅಂತ ಹೇಳಿದ್ದು.
ಒಳ್ಳೆ ಮಾತಾಡೋದು ಬರಲ್ವಾ ನಿನಗೆ?
ಇದ್ರಲ್ಲಿ ಏನು ತಪ್ಪಿದೆ?
ಏನು ನೋಡ್ಕಪ್ಪ ಅಂತ ಐತಿ, ಒಳ್ಳೆ ಮಾತಾಡೋದು ಕಲಿಬೇಕು.
ನೋಡ್ಕೊ ಬನ್ನಿ ಅಣ್ಣ ಅಂತ ತಾನು ಹೇಳಿದ್ದೆ, ಬೇರೆ ಏನು ಹೇಳಿದ್ದೆ ನಾನು?
ಎಲ್ಲಿ ಹೇಳ್ದಣ್ಣ, ಎಲ್ಲಿ ಹೇಳ್ತೀನಿ ನೀನು?
ಅಣ್ಣ ನೋಡ್ಕೊ ಬನ್ನಿ ಅಂತ ಹೇಳಿದ್ದು.
ಅದಕ್ಕೆ ಮಾತಾಡೋ ಮಾತಾ ಹೋಗು.
ಸ್ಕೋಡ್ ಕರೆಕ್ಟಾಗಿ ಸೈಕ್ಲಿಂಗ್ ಮಾಡಿಕೊಂಡು ಅವೇರ್ನೆಸ್ ಕೊಟ್ಟು ಇವತ್ತಿಗೆ 4 ದಿನ ಆಗಿದೆ. ಲಾಸ್ಟ್ ನಾವು ಕಲ್ಸದಿಂದ ಹೊರ್ನಾಡಿಗೆ ಬರಬೇಕಾದ್ರೆ ಬಾಳೆಹೊಳೆ ಅನ್ನೋ ಒಂದು ಊರಲ್ಲಿ ಹೋಗಿ ಹೈಸ್ಕೂಲಲ್ಲಿ ಅವೇರ್ನೆಸ್ ಅನ್ನೋದನ್ನು ಕೊಟ್ಬಿಟ್ಟು ಆಮೇಲೆ ಕಲ್ಸ ಕಡೆಗೆ ಪ್ರಯಾಣನ ಶುರು ಮಾಡ್ದು. ಸೊ ಅವತ್ತೇ ಲಾಸ್ಟು ಅಂದ್ಕೊಳ್ತೀನಿ, ವೀಡಿಯೋಸು ಬಂದಿಲ್ಲ, ಮತ್ತು ನಾನು ಟ್ರಾವೆಲ್ನು ಸಹ ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ. ಅವತ್ತೊಂದಿನ ಮಾತ್ರ 35 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದೆ. ಅದನ್ನು ಬಿಟ್ಟರೆ 19, 18, 20 ಎಬೋ 20ನೇ ರೀಚ್ ಮಾಡೋಕ್ಕಾಗಲಿಲ್ಲ ಕಿಲೋಮೀಟ್ರನ್ನ. ಏನು ರೀಸನ್ ಅಂತಂದರೆ ನಿಮ್ಗೆ ಈಗಾಗಲೇ ಗೊತ್ತಿರಬೇಕು, ನಾನು ಕೊಲ್ಲೂರು ನಿಯರ್ ಬರಬೇಕಾದ್ರೆ ಸ್ವಲ್ಪ ಆಕ್ಸಿಡೆಂಟ್ ಅನ್ನೋದಕ್ಕಿಂತ ಅದು ಅನಿವಾರ್ಯವಾಗಿ ನಡೆದಿದ್ದು, ಬ್ರೇಕ್ ಫೇಲ್ಯೂರ್ ಥರ ಆಗಿ ಸ್ವಲ್ಪ ಕಾಲು ನೋವಾಗಿತ್ತು. ಸೊ ಅದು ನಾನು ತೋರಿಸಿದ್ದೆ, ತೋರಿಸಿ ಅಲ್ಲಿ ಆಯಿಂಟ್ಮೆಂಟ್ ಎಲ್ಲ ಈಸ್ಕೊಂಡು ಕಾಲ್ಗಚ್ಚಿ ಮತ್ತು ಚೆನ್ನಾಗಿ ರೆಸ್ಟ್ ಮಾಡಿ ಟ್ರಾವೆಲ್ ಅನ್ನೋದನ್ನು ಶುರು ಮಾಡಿ ಇಲ್ಲಿ ತನಕ ನಾವು ಬಂದಿದ್ದು. ಬಟ್ ಲಾಸ್ಟ್ 2 ಡೇಸಿಂದ ಸಿಕ್ಕಾಪಟ್ಟೆ ನೀ ಪೇಯ್ನ್ ಬರ್ತಿದೆ. ಸೊ ಹಾಗಾಗಿ ನಾನೇನು ಮಾಡಿದೆ, ಇನ್ನು ಇರ್ತಕ್ಕಂಥದ್ದು ಕೆಲವೇ ಕೆಲವು ದಿನ ಅಂತಂದರೆ ಇವತ್ತಿನ ಬಿಟ್ಟರೆ ಒಂದು 172 ದಿನ ಅನ್ನೋದು ನಮ್ಮ ಜರ್ನಿ ಇರುತ್ತೆ ಅಷ್ಟೇ. ಅದಾದಮೇಲೆ ಊರು ರೀಚ್ ಆಗಿಬಿಡ್ತೀವಿ ನಾವು. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಸೈಕ್ಲಿಂಗ್ ಅನ್ನೋದನ್ನು ಮುಂದುವರ್ಸೋಣ ಅಂತಂತ ನಿನ್ನೆ ಮೊನ್ನೆ 2 ದಿನವೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪೀಸ್ಫುಲ್ಲಾಗಿ ಕಡಿಮೆ ರೀತಿ ಸೈಕ್ಲಿಂಗ್ ಮಾಡ್ತಾ ಅಲ್ಲಲ್ಲಿ ಸಿಕ್ಕಿದಾಗ ರೆಸ್ಟ್ ಮಾಡ್ಕೊತ ನಾನು ಜರ್ನಿ ಅನ್ನೋದನ್ನು ಮಾಡ್ಕೊತ ಬಂದೆ. ಬಟ್ ಇವತ್ತೇನಾಯಿತು ಅಂತಂದರೆ, ನಾನು ಆ್ಯಕ್ಚುಲಿ ನಿನ್ನೆ ಮೊನ್ನೆ ಸ್ಟೇ ಆಗಿದ್ದು ಜಾವಲಿ ಅನ್ನೋ ಒಂದು ಪ್ಲೇಸಲ್ಲಿ ನಿನ್ನೆ ಸ್ಟೇ ಆಗಿದ್ದೆ. ಜಾವಲಿಯಿಂದ ಇವತ್ತು ನಾನು ಇಲ್ಲಿರ್ತಕ್ಕಂಥದ್ದು ಜನ್ನಾಪುರ ಅಂತಂತ. ಸೊ ಇಲ್ಲಿಗೆ ಬರಬೇಕಾದ್ರೆ ಸ್ವಲ್ಪ ಇಳುವರಿ ಅನ್ನೋದಿತ್ತು. ಸೊ ಡೌನಲ್ಲಿ ನಾನು ಸೈಕ್ಲಿಂಗ್ ಮಾಡಬೇಕಾದ್ರೆ ಏನೂ ಗೊತ್ತಾಗಲಿಲ್ಲ. ಒಂದು ಪ್ಲೇಸಿಗೆ ಬಂದು, ಅದು ಆ್ಯಕ್ಚುಲಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಒಂದು ಮೈನ್ ರೋಡ್ ಕ್ರಾಸ್ ಸಿಗುತ್ತೆ. ಆ ಕ್ರಾಸಲ್ಲಿ ಬಂದು ಒಂದು ಕಡೆ ಕುಂತು ರೆಸ್ಟ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಈ ಕಡೆ ಬರಬೇಕಾದ್ರೆ ನಾನು ಹೇಳಿದ್ನಲ್ಲ, ಬಟ್ಟೆ ವಾಶ್ ಮಾಡೋಕ್ಕಾಗಲಿಲ್ಲ ಮತ್ತು ಸ್ನಾನ ಕೂಡ ಮಾಡಲಿಲ್ಲ. ಸೊ ಹಾಗಾಗಿ ನದಿ ಇಲ್ಲಾಂದರೆ ಹೊಳ ಯಾವುದಾದ್ರೂ ಸಿಕ್ಕಿದ್ರೆ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತಂತ ಅದನ್ನು ಸರ್ಚ್ ಮಾಡಿ ಫೋಕಸ್ ಮಾಡೋಣ ಅಂತಂತ ಕೆಲವೊಂದು ಬೆಟ್ಟ ಗುಡ್ಡ ಪ್ರದೇಶಗಳ ಒಳಗಡೆ ನಾನು ಸೈಕ್ಲಿಂಗ್ ಅನ್ನೋದನ್ನು ಮಾಡಿದೆ. ಸೊ ಇವಾಗ ನನಗೆ ನೀ ಪೇಯ್ನ್ ಏನಿತ್ತಲ್ಲ ಅದು ಮತ್ತೆ ಸಿಕ್ಕಾಪಟ್ಟೆ ನೋವು ಕೊಟ್ಬಿಡ್ತು. ಒಂದು ಕಡೆ ಸೈಕಲ್ನ ಇಟ್ಬಿಟ್ಟು ನಾನು ಕುಂತ್ಕೊಂಡೆ, ಅಷ್ಟೊಂದು ನೋವು. ಯಾವ ರೀತಿ ಅಂತಂದರೆ, ನಾವು ಸೈಕ್ಲಿಂಗ್ ಪೆಡಲಿಂಗ್ ಮಾಡ್ಕೊಂಡು ಹೋಗ್ತೀವಲ್ವಾ, ಅವಾಗ ಕಾಲು ಒಳ್ಳೆ ಮುಳ್ಳು ಚುಚ್ಚಿದ ಥರ ಫೀಲ್ ಆಗ್ಬಿಡ್ತು. ಸೊ ನನ್ನ ಕೈಲಂತೂ ತಡ್ಕೊಳ್ಳೋಕೆ ಆಗಲಿಲ್ಲ. ಸೈಕಲ್ನ ಇಟ್ಟು ಒಂದು ಕಡೆ ಒಂದು 10 ನಿಮಿಷ ಹಂಗೆ ಬ್ಲ್ಯಾಂಕ್ ಆಗ್ಬಿಡ್ತು ಮೈಂಡು. ಕುಂತು ಏನು ಮಾಡಬೇಕು ಅಂತಂತ ಗೊತ್ತೇ ಆಗಲಿಲ್ಲ. ಡಿಸಿಷನ್ ಅನ್ನೋದನ್ನು ಅಲ್ಲಿ ತೆಗಿಲಿಕ್ಕೆ ಆಗಲಿಲ್ಲ. ಸೊ ಕುಂತು ಯೋಚನೆ ಮಾಡಿ ಆಮೇಲೆ ನೋಡಿ ಮತ್ತೆ ಕೆಳಗಡೆ ಬಂದಾಗ ಅಲ್ಲಿ ನಮ್ಮದು ಸರ್ಕಾರಿ ಆಸ್ಪತ್ರೆ ಏನಿತ್ತಲ್ಲ ಅಲ್ಲೋಗಿ ತೋರಿಸ್ದೆ. ಅವರು ಬ್ರದರ್ಸ್ ಏನಾಗಿಲ್ಲ, ನೀವು ಸ್ವಲ್ಪ ಸ್ಕ್ಯಾನ್ ಗೀನ್ ಏನಾದರೂ ಮಾಡಿಸಿದ್ರೆ ಮಾಡಿಸಿ ಅಂತಂದರು. ಸೊ ಆಲ್ರೆಡಿ ನಾವು ಬೇರೆ ಬೇರೆ ರೀತಿ ಆಗಿದೆ, ಅದನ್ನು ನಿಮ್ಮ ಹತ್ರ ತಿಳಿಸ್ಕೊಂಡಿಲ್ಲ. ಸೊ ಮತ್ತೆ ಹಾಸ್ಪಿಟಲು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಇದೆಲ್ಲ ಅಂತಂದರೆ ಮತ್ತು ನಾವು ಮಾಡ್ತಕ್ಕಂಥ ಜರ್ನಿಯಲ್ಲಿ ಬಜೆಟ್ ಅನ್ನೋದನ್ನು ತುಂಬ ಎಷ್ಟು ಕಂಟ್ರೋಲಾಗಿ ಮಾಡಬೇಕೋ ಅಷ್ಟು ಕಂಟ್ರೋಲಿಂದ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಈ ರೀತಿ ಹಾಸ್ಪಿಟ್ಲ್ ಗಿಸ್ಪಿಟಲ್ ಅಂತಂದರೆ ತುಂಬ ಡಿಫಿಕಲ್ಟ್ ಆಗುತ್ತೆ, ಮತ್ತು ಯಾವ ರೀತಿ ನಿಭಾಯಿಸೋದು ಅಂತ ಗೊತ್ತಾಗಲ್ಲ. ಸೊ ಆ ರೀಸನ್ಗೋಸ್ಕರ ಏನು ಮಾಡಿದೆ ನಾನು, ಇಲ್ಲ ಏನೂ ಇಲ್ಲ ಅಂದರೆ ಡಾಕ್ಟರು ಅವ್ರು ಆ್ಯಕ್ಚುಲಿ ಅವರು ಇದ್ದಿದ್ದು ಲೇಡೀಸ್ ಇದ್ದಿದ್ದು, it's okay madam, ಏನಾದರೂ ಟ್ಯಾಬ್ಲೆಟ್ ಇದ್ದರೆ ಕೊಡಿ ಅಂತಂತ ಟ್ಯಾಬ್ಲೆಟ್ ತೊಗೊಂಡು ಒಂದೆರಡು ಟ್ಯಾಬ್ಲೆಟ್ ಕೊಟ್ಟರು. ಅದನ್ನು ಮತ್ತೆ ಮಧ್ಯಾಹ್ನ ಒಂದು ಹಾಕಿದೆ, ಮತ್ತು ಇವಾಗ ಸಂಜೆ ಒಂದು ಊಟ ಮಾಡ್ಕೊಂಡು ಹಾಕಿದೆ. ಇವಾಗ ಸ್ವಲ್ಪ ಪೇಯ್ನು ಪರವಾಗಿಲ್ಲ. ಸೊ ಯಾವ ರೀತಿ ಅಂತಂದರೆ ಗೊತ್ತಾಗಿಲ್ಲ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಸ್ಕ್ಯಾನ್ ಥರ ಏನೋ ಒಂದು ಮಾಡಿಸಿದ್ದೆ. ಬಟ್ ಅದು ಏನಿಲ್ಲ ಬ್ರದರ್, ನೀವು ಏನಿಲ್ಲ ಸರ್, ನೀವು ಆರಾಮ್ ಟ್ರಾವೆಲ್ ಮಾಡ್ಬೋದು. ಬಟ್ ಏನಂದರೆ ಸ್ಟ್ರೈನ್ ಮಾಡ್ಕೋಬೇಡಿ, ಮೇಡಲ್ಲೂ ನೀವು ತುಳಿಯೋಕೆ ಹೋಗ್ಬೇಡಿ ಅಂತಂತ ಹೇಳಿದ್ರು. ನೀವು ಚಿಕ್ಕಮಂಗ್ಳೂರು ಕಡೆ ಎಲ್ಲ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಮೇಡಿರುತ್ತೆ. ಸೊ ಹಾಗಾಗಿ ಮೇಡ್ ಅನ್ನೋದನ್ನು ನಾವು ತುಳಿಲೇಬೇಕು. ಸೊ ಹೋಪ್ಫುಲ್ಲಿ ಏನಪ್ಪ ಅಂತಂದರೆ ನೋಡೋಣ, ನಾಳೆ ನನಗೆ ಸ್ವಲ್ಪ ಕೆಲಸಗಳಿವೆ, ಅಂದರೆ ಬಟ್ಟೆ ವಾಶ್ ಮಾಡೋದು ಮತ್ತು ಸ್ವಲ್ಪ ರೆಸ್ಟ್ ಮಾಡಬೇಕು ಅನಿಸ್ತಾ ಇದೆ. ಒಂದು 2 ಡೇಸ್ ರೆಸ್ಟ್ ಮಾಡಬೇಕು. ಮತ್ತು 172 ಡೇಸಲ್ಲಿ 1-2 ಡೇಸ್ ಹೋದ್ರೂ 170 ಡೇಸ್ ಅನ್ನೋದನ್ನು ನಾನು ಪ್ರಾಪರಾಗಿ ಮಾಡಬೇಕು ಅಂತಂತ ಇದ್ದೀನಿ. ಇಷ್ಟು ದಿನದಿಂದನೂ ತುಂಬಾ ಕಷ್ಟಪಟ್ಕೊತ ಬರ್ತಾಯಿದ್ದೀನಿ. ವೀಡಿಯೋಸ್ ಮಾಡೋದಾಗ್ಬೋದು, ಮತ್ತು ನಾನು ಅವೇರ್ನೆಸ್ ಕೊಡೋದಾಗ್ಬೋದು, ಎಲ್ಲ ಕಡೆ ಫ್ರಮ್ the ಹರ್ಟಿಂದ ಆನೆಸ್ಟಾಗಿ ಮಾಡ್ಕೊತ ಬರ್ತಾಯಿದ್ದೀನಿ. ಬಟ್ ಅದಕ್ಕೆ ಪ್ರತಿಫಲ ಅನ್ನೋದು ಕಡಿಮೆ ರೀತಿಲಿ ಸಿಗ್ತಾಯಿದೆ. ಪರವಾಗಿಲ್ಲ, it's okay. ನನಗೇನಂತಂದರೆ ನಂದು ಆ ವಿಷಯ ಏನಿದೆಯೋ ಅದನ್ನು ನಾನು ಯಾರನ್ನ ಆದರ್ಶವಾಗಿ ಇಟ್ಕೊಂಡು ಮಾಡ್ತಾಯಿದ್ದೀನೋ ಅವರಿಬ್ಬರ ನೇಮಲ್ಲಿ ಎಲ್ಲರ ಕಿವಿಗೂ ತಗೊಂಡೋಗಿ ಸೇರಿಸ್ಬೇಕು ಅನ್ನೋ ಒಂದು ದೊಡ್ಡ ಮೋಟಿವ್ ಮಾತ್ರ ನಾನು ಅಲ್ಲಿದ್ದಿದ್ದು. ಮತ್ತು ಅದು ಬಿಟ್ಟರೆ ಚಾನಲ್ ಗ್ರೋತ್ ಆಗಬೇಕು, ಇದೇನು ಮನಿ, ಇದು ಬಂದು ನನಗೆ ಮೈಂಡಲ್ಲಿ ಆವಾಗಲಿಂದನೂ ಇಲ್ಲ. ಬಟ್ ಚಾನಲ್ ಗ್ರೋತ್ ಮಾಡ್ಕೋಬೇಕು ಮತ್ತು ಸಂಪಾದನೆ ಮಾಡಬೇಕು ಯೂಟ್ಯೂಬಲ್ಲಿ ಅನ್ನೋದಕ್ಕಿಂತ ನನಗೆ ಅಂತ ಒಂದು ಐಡೆಂಟಿಟಿ ಇರಬೇಕು ಅಂತ ನನಗೆ ಆವಾಗಲಿಂದನೂ ಈ ಜರ್ನಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎಷ್ಟೋ ವರ್ಷಗಳಿಂದ ನಾನು ಸ್ಕೂಲ್ ಕಾಲೇಜ್ ಓದಬೇಕಾಗ್ದಿಂದನೂ ಇದೆ. ಬಟ್ ಅದು ಬೇರೆ ಬೇರೆ ರೀತಿ ಮುಂದಿನ ದಿನಗಳಲ್ಲಿ ಅದನ್ನು ಸಹ ನಿಮ್ಮ ಮುಂದೆ ನಾನು ತರೋ ಪ್ರಯತ್ನ ಪಡ್ತೀನಿ. ಬಟ್ ಇವಾಗ ಏನಪ್ಪ ಅಂತಂದರೆ 2 ಡೇಸ್ 3 ಡೇಸ್ ವೀಡಿಯೋ ಬರೋದು ಲೇಟ್ ಆದರೆ ದಯವಿಟ್ಟು ಚಾನಲ್ಲಿ ಏನೋ ಅಪ್ಡೇಟ್ ಇಲ್ಲ ಅಂತಂತ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಹಾಗೆ ಇವನಷ್ಟೇ ಇವು ಏನು ಸೇವ್ ನೇಚರ್ ಸೇವ್ ಎರ್ತ್ ಅನ್ನೋ ಪ್ರಾಜೆಕ್ಟ್ ಇದೆಯಲ್ಲ, ಅದಿಷ್ಟಕ್ಕೆ ಕೈ ಬಿಟ್ಟ ಅಂತಂತ ಯಾರು ತಿಳ್ಕೊಳಕ್ಕೆ ಹೋಗಬೇಡಿ. ಕೆಲವು ಒಂದಷ್ಟು ಪ್ರಾಬ್ಲಮ್ಸ್ ಅನ್ನೋದು ನಮಗೂ ಇರ್ತವೆ. ಸೊ ಹಾಗಾಗಿ 1 or 2 days stories ಮತ್ತು ಪೋಸ್ಟರ್ಸ್ ಇದೆಲ್ಲ ಬಂದು ಅಪ್ಡೇಟ್ ಸಿಗದೇ ಇರ್ಬೋದು. ಬಟ್ ಖಂಡಿತ ನಮ್ಮದು ಏನು ಕಾನ್ಸೆಪ್ಟ್ ಇದೆಯೋ ಅದರ ಮುಖಾಂತರನೇ ನಾವು ಟ್ರ್ಯಾವೆಲ್ ಅನ್ನೋದನ್ನು ಮುಂದುವರ್ಸೋಣ. ಎನಿವೇಸ್ ಕೊಡಿ, ಇವತ್ತಿನ ಲಾಗ್ ನೋಡಿರ್ತೀರ. ಮತ್ತು ನನ್ನ ಏನೋ ಒಂದು ಇಂಟೆನ್ಷನ್ ಇತ್ತು ಮತ್ತು ನನ್ನಲ್ಲಿ ಏನು ಪ್ರಾಬ್ಲಮ್ ಇತ್ತು ಅನ್ನೋದನ್ನು ಓಪನ್ ಆಗಿ ನಿಮಗೆ ತಿಳಿಸ್ಬೇಕು ಅಂತಂತ ಒಂದು ಅನಿಸಿಕೆ ಇತ್ತು. ಹಾಗಾಗಿ ನಿಮ್ಮ ಮುಂದೆ ತಿಳಿಸಿದ್ದೀನಿ. ಯಾಕಂತಂದರೆ ನನ್ನ ಫ್ಯಾಮಿಲಿ ಬಿಟ್ಟರೆ ನನಗೆ ಒಳ್ಳೆ ರೀತಿಲಿ ಸಪೋರ್ಟ್ ಮಾಡಿಕೊಂಡು ಸ್ವಲ್ಪ ಎಂಕರೇಜ್ ಮಾಡ್ತಕ್ಕಂಥದ್ದು ನನ್ನ KA10 family members ಅಂದರೆ ನೀವುಗಳು. ಸೊ ನೀವು ಒಬ್ಬೊಬ್ಬರು ನನಗೆ ಒಂದು ಸಿಸ್ಟರ್ ಬ್ರದರ್ ಇರ್ತಾರ. ಸೊ ಬೇರೆ ಏನಿಲ್ಲ. ಮತ್ತು ನಾಳೆಯಿಂದ ಆದರೆ ಟ್ರಾವೆಲ್ ಶುರು ಮಾಡೋಣ, ಇಲ್ಲಾಂತಂದರೆ 1 or 2 days rest ಮಾಡಿ ಮತ್ತೆ ಟ್ರಾವೆಲ್ ಅನ್ನೋದನ್ನು ಶುರು ಮಾಡೋಣ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಮತ್ತು ಹೊಸ ಲಾಗಲ್ಲಿ ಸಿಗೋ ತನಕ ಈ ವಿಡಿಯೋನ ಇಲ್ಲ ಹಳೆ ವಿಡಿಯೋನ ನೋಡಿ ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ಶೇರ್ ಮಾಡ್ತಾಯಿರಿ. ಜೈ ಕರ್ನಾಟಕ ಮಾತೆ.